ರಾಜ್ಯದಲ್ಲಿ ಹೃದಯಾಘಾತದಿಂದ ಮರಣ ಮೃದಂಗ ಮುಂದುವರೆದಿದೆ. ಹಠಾತ್ ಹೃದಯಾಘಾತಕ್ಕೆ ಏನು ಕಾರಣ ಹಾಗಾದ್ರೆ? ನಮ್ ಜನ ಈಗಲೂ ಕೇಳ್ತಾ ಇದ್ದಾರೆ, heart attack ಜಾಸ್ತಿ ಆಗ್ತಿದೆ ಅಲ್ವಾ, ಏನ್ ಕಾರಣ? ನೋಡಿ, ಒಂದು ಆಘಾತಕಾರಿಯಾದಂಥ ಅಂಶ ಬೆಳಕಿಗೆ ಬಂದಿದೆ. ಈಗ ಪ್ರತಿಯೊಬ್ರು ನೋಡ್ಲೇಬೇಕು, ಹೃದಯಾಘಾತ ಯಾಕೆ ಜಾಸ್ತಿ ಆಗುತ್ತೆ? ತಲೆಲಿಟ್ಕೊಳ್ಳಿ, ಸಕ್ಕರೆ ಉಪ್ಪು ಜಾಸ್ತಿ ತಿಂದ್ರೆ ಪಕ್ಕ. ತಜ್ಞ ವೈದ್ಯರ ವರದಿಯಲ್ಲಿ ಕರಾಳ ಸತ್ಯ ಬಯಲಾಗಿದೆ. ಅತಿಯಾದ ಉಪ್ಪು ಸಕ್ಕರೆ ಸೇವನೆಯಿಂದ ಹೃದಯಾಘಾತ ಆಗುತ್ತೆ. ನೋಡಿ, ನಾವು ಹೇಳ್ತಿರೋದಲ್ಲ, ಇದು ಹುಟ್ಟಿಸ್ಕೊಂಡು ತಾಂತ್ರಿಕ ಸಲಹಾ ಸಮಿತಿ ವರದಿ ಕೊಟ್ಟಿದಿಲ್ವಾ, ಅದರಲ್ಲಿ ಬೆಳಕಿಗೆ ಬಂದಿರೋದು. ಸಕ್ಕರೆ ಉಪ್ಪು ಅಂದ್ರೆ ನಾರ್ಮಲ್ ಆಗಿ ತಿಂದ್ರೆ ಏನಾಗಲ್ಲ. ಏನಪ್ಪ ಉಪ್ಪಿಲ್ದೆ ನಾವು ಊಟ ಮಾಡಕ್ಕಾಗುತ್ತಾ ಅಂದ್ರಲ್ಲ, ಅತಿಯಾದ್ರೆ ಅಮೃತ ವಿಷ ಅಂತಾರಲ್ಲ, ಹಂಗೆ ಅತಿಯಾಗಿ ತಿನ್ಬಾರ್ದು ಅಂತ. ಇಷ್ಟು ಒಂದೆರಡು ಚಮಚ ಸಕ್ಕರೆ ಪ್ರಮಾಣ ಇರಬೇಕು ಡೈಲಿ ರೂಟೀನಲ್ಲಿ. ಜಾಸ್ತಿ ತಿಂದ್ರೆ ಏನಾಗ್ಬಿಡುತ್ತೆ, ಹೃದಯಾಘಾತಕ್ಕೆ ಕಾರಣ ಆಗಿಬಿಡುತ್ತೆ. ತಜ್ಞ ವೈದ್ಯರ ವರದಿಯಲ್ಲಿ ಈ ಕರಾಳ ಸತ್ಯಗಳು ಬಯಲಾಗಿದೆ. ನೋಡಿ, ಎಲ್ಲದಕ್ಕೂ ಕಾರಣ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ ಹೇಗಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಿಕ್ಕಾಪಟ್ಟೆ ಸ್ವೀಟ್ ತಿಂತಾ ಇರ್ತಾರೆ, ಬಹಳ ಇಷ್ಟ. ಮತ್ತೆ ಉಪ್ಪಿನ ಪ್ರಮಾಣ ಕೂಡ ಅಷ್ಟೇ, ಇನ್ನೂ ಬೇಕು, ಉಪ್ಪಾಗಿಲ್ಲ ಉಪ್ಪಾಗಿಲ್ಲ, ಇನ್ನೂ ಸ್ವಲ್ಪ ಬೇಕಿತ್ತು ಅಂತ ಹೇಳಿ. ಅಂದ್ರೆ ಇತಿಮಿತಿಲಿರ್ಬೇಕು ಅನ್ನೋದು ಇದರ ಅರ್ಥ. ಇಲ್ಲ ತಿಂದೇಬಾರ್ದು, ಬಿಟ್ಟೇ ಬಿಡ್ಬೇಕು ಸಂಪೂರ್ಣವಾಗಿ ಉಪ್ಪು ಮತ್ತೆ ಸಕ್ಕರೆ ಅಂತ ಹೇಳ್ತಿಲ್ಲ ನಾವು. ಇಷ್ಟು ಚಮಚ, ಇಟ್ಟು ಇಷ್ಟು ಚಮಚ ತಿನ್ಬೇಕು ಒಂದ್ ದಿನದಲ್ಲಿ, ಸ್ಪೂನು ಇಷ್ಟು ಗ್ರಾಮ್ ಅಂತಿರುತ್ತೆ, ಒಂದು ಇಪ್ಪತ್ತ್ ಮೂವತ್ತು ಗ್ರಾಮು, ಈ ತರ ಒಂದು ಲಿಮಿಟೇಷನ್ ಇರುತ್ತೆ, ಅದು ಏಜ್ ವೈಸ್ ಇರುತ್ತೆ. ಹಾಗಾಗಿನೇ ಈಗ ಸರ್ಕಾರಕ್ಕೆ ಆ ತಜ್ಞರ ವರದಿ ಕೊಟ್ಟಿದಾರಲ್ಲ, ಅದರಲ್ಲಿದೆ, ಬಿಸ್ಕೆಟ್, ಚಿಪ್ಸ್, ಸ್ವೀಟ್ಸ್ ಪ್ರಿಯರೇ ಹುಷಾರಾಗಿರಿ, ಇಂತಹ ತಿನಿಸುಗಳಲ್ಲಿನ ಅಂಶದಿಂದ ಹೃದಯಾಘಾತ ಸಂಭವ ಹೆಚ್ಚಾಗುತ್ತೆ. ಸಕ್ಕರೆ ಉಪ್ಪು ಹೆಚ್ಚು ಸೇವನೆಯಿಂದ ಬರುತ್ತೆ ಕಾರ್ಡಿಯೋ ವ್ಯಾಸ್ಕ್ಯುಲರ್. ಅತಿಯಾದ ಸಕ್ಕರೆ ಸೇವನೆಯಿಂದ ಫ್ಯಾಟಿ ಲಿವರ್ ಅಪಾಯ ಇದೆ. ದೇಹದ ಮೆಟಬಾಲಿಕ್ ಲೆವೆಲ್ ಕಡಿಮೆ ಮಾಡುವ ಫ್ಯಾಟಿ ಲಿವರ್ ಇದು. ಇದರಿಂದ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಕಾಯಿಲೆ ಉಂಟಾಗುತ್ತೆ. ಅತಿಯಾದ ಉಪ್ಪು ಸೇವನೆಯಿಂದಲೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. Hyper tension, heart attack, stroke ಬರುವಂತ ಸಂಭವ ಇರುತ್ತೆ. ನೋಡಿ, ಈಗ ಅತಿ ಹೆಚ್ಚು ಏನ್ ತಿಂತಾ ಇದಾರೆ ನಮ್ ಜನ ಅಂತ ಹೇಳಿದ್ರೆ ರಾಗಿ ಮುದ್ದೆ, ಜೋಳದ ರೊಟ್ಟಿ, ಆ ತರದ ತಿನಿಸುಗಳು, ಆ ತರದ ಆಹಾರ ಪದ್ಧತಿ ಎಲ್ಲಾ ಕಡಿಮೆ ಮಾಡ್ಕೊಂಡು ಏನ್ ಮಾಡ್ತಾ ಇದಾರೆ, ಬಿಸ್ಕೆಟು, ಚಿಪ್ಸ್ ಅಂತೆ, ಸ್ವೀಟ್ಸ್ ಅಂತೆ, ಅವಾಗ ಅವಾಗ ಟೈಮ್ ಪಾಸ್ಗೆ ತಿಂತಾ ಇರ್ತಾರಂತೆ. ನೋಡಿ, ಇದೆಲ್ಲವೂ ಕೂಡ ಹೃದಯಾಘಾತಕ್ಕೆ, ಸ್ಟ್ರೋಕ್ಗೆ ಕಾರಣ ಆಗುತ್ತೆ. ಯಾವ ಪದಾರ್ಥದಿಂದ ಹೃದಯಕ್ಕೆ ಸಂಕಷ್ಟ? ಸ್ವೀಟ್ಸು, ಸಾಫ್ಟ್ ಡ್ರಿಂಕ್ಸು, ನೋಡಿ ಕೋಕೋ ಕೋಲಾ, ಪೆಪ್ಸಿ, ಮಾಜಾ ಏನೇನೋ ಕುಡಿತಾ ಇರ್ತಿರಲ್ಲ ಅದು, ಆಮೇಲೆ ಕ್ಯಾಂಡೀಸ್ ತಿಂತಾ ಇರ್ತೀರ ಹಂಗೆ ಬಾಯಿ ಚಪ್ಪರ್ಸೋಕೆ, ಡೆಸರ್ಟ್ಸು, ಬೇಕರಿ ಪದಾರ್ಥ, ಅಯ್ಯೋ ಆ ಸ್ವೀಟು ಈ ಸ್ವೀಟು, ಕುರ್ಕುರೆ ಅಂತೆ, ಚಿಪ್ಸ್ ಅಂತೆ, ಬೇಕರಿ ಪದಾರ್ಥಗಳು ಓವರ್ ಆಲ್. ಸ್ವೀಟ್ಸ್ ಅಂತೂ ಕೇಳಂಗೇ ಇಲ್ಲ. ಏನು ಕಣ್ಣು ಸಿಗುತ್ತೋ ಏ ಅದನ್ನೊಂದು ಟೇಸ್ಟ್ ಮಾಡೋಣಪ್ಪ ಹೆಂಗಿದೆ, ಆದ್ರೆ ಅದ್ರಲ್ಲಿ ಎಷ್ಟು ಸಕ್ಕರೆ ಪ್ರಮಾಣದ ಏನು ನೋಡೋದಿಲ್ಲ, ಹಾಗೆ ತಿಂತಾ ಇರೋದು. ಕಾರಣ ಹೃದಯಾಘಾತಕ್ಕೆ ಇವೆಲ್ಲವೂ ಕೂಡ. ಸಕ್ಕರೆನ ಏನಂತ ಕೇಳ್ತಾರೆ? ಪಾಯ್ಸನ್ ಅಂತ ಕರೀತಾರೆ, ಅಂದ್ರೆ ಸ್ಲೋ ಪಾಯ್ಸನ್ ಅದು. ಮತ್ತೆ ಚಿಪ್ಸು ನೋಡಿ, ಉಪ್ಪಿನಂಶ ಯಾವ್ದು ಹೆಚ್ಚಿರುತ್ತೆ ಯಾವ ಪದಾರ್ಥದಲ್ಲಿ? ಚಿಪ್ಸು, ಚೌ ಚೌ, ಜೊತೆಗೆ ಬ್ರೆಡ್ಡು, ಅದ್ರ ಮೇಲೆ ನೂಡಲ್ಸ್ ತಿಂತಿರಲ್ವ ನೀವು, ನೂಡಲ್ಸ್ ಅಲ್ಲಿ ಇರುತ್ತೆ ಉಪ್ಪಿನ ಪದಾರ್ಥ ಜಾಸ್ತಿ. ಆಮೇಲೆ ಪ್ಯಾಕೇಜ್ಡ್ ಸೂಪ್ಸ್ ಅಂತ ಬರ್ತಾ ಇದೆ, ಸೂಪು ನಿಮ್ಗೆಲ್ಲ ಗೊತ್ತೇ ಇದೆ, ಪ್ಯಾಕೆಟ್ ಅಲ್ಲಿ ಬರುತ್ತೆ ಪೌಡರು. ಆಮೇಲೆ ಹೋಟೆಲ್ ಊಟ ನೋಡಿ, ಉಪ್ಪಿನ ಅಂಶ ಹೆಚ್ಚಿರುವಂತಹ ಆಹಾರ ಪದಾರ್ಥಗಳು ಅಥವಾ ತಿನಿಸುಗಳು ಇವೆಲ್ಲವೂ ಕೂಡ ಆದಷ್ಟು ಕಡಿಮೆ ಮಾಡಿ. ತಿನ್ಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಕಡಿಮೆ ಮಾಡಿ. ನಿಮ್ಮ ದೇಹವನ್ನ ಹೇಗೆ ನೀವು ಕಾಪಾಡ್ಕೊಳ್ತೀರೋ ಅದರ ಮೇಲೆ ನಿಮ್ಮ ಜೀವ ನಿಂತಿದೆ ಅಷ್ಟೇ. ಈ ಚಿಪ್ಸು, ಸ್ವೀಟ್ಸು ಜೊತೆಗೆ ಚೌ ಚೌ ಬಾಯಿ ಚಪ್ಪರ್ಸೋಕೆ ಏನೋ ಟೇಸ್ಟ್ ಮಾಡೋಕ್ ಹೋಗಿ ಆಹಾರ ಅಲ್ಲಿ ಉಪ್ಪು ಮತ್ತು ಸಕ್ಕರೆ ಪ್ರಮಾಣ ಹೆಚ್ಚಾಗಿ ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಅದೇನಾಗುತ್ತೆ? ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಅದು ಹೃದಯಾಘಾತಕ್ಕೆ ಕಾರಣ ಆಗುತ್ತೆ.